ಮಾಜಿ ಸಚಿವ ಕೆ.ವೆಂಕಟೇಶ್ ಸರ್ಕಾರಕ್ಕೆ ಅನ್ಯಾಯ ಮಾಡದೆ ಪ್ರಾಮಾಣಿಕವಾಗಿ ಹಣ ಸಂಪಾದನೆ ಮಾಡಿದ್ದಲ್ಲಿ ತಾಲೂಕಿನ ಮತದಾರರಿಗೆ ಲೆಕ್ಕಪತ್ರದ ವಿವರ ನೀಡಲಿ ಎಂದು ಶಾಸಕ ಕೆ. ಮಹದೇವ್ ಸವಾಲು ಹಾಕಿದ್ದಾರೆ. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಸೂರಗಳ್ಳಿ ಗ್ರಾಮದಲ್ಲಿ ಶಾಸಕ ಕೆ. ಮಹದೇವ್ ಸುಮಾರು 50 ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ವೇಳೆ ಮಾತನಾಡಿದ ಅವರು, ತಾಲೂಕಿನ ಅಭಿವೃದ್ಧಿಗಾಗಿ ಸರ್ಕಾರದಿಂದ ಅನುದಾನ ಮಂಜೂರು ಮಾಡಿಸಿ ಅಭಿವೃದ್ಧಿಪಡಿಸುತ್ತಿದ್ದೇನೆ. ಇದನ್ನು ಸಹಿಸದ ಮಾಜಿ ಸಚಿವ ಕೆ. ವೆಂಕಟೇಶ್ ಸುಳ್ಳು ಆರೋಪವನ್ನ ಮಾಡ್ತಿದ್ದಾರೆ. ತಮ್ಮ ಅವಧಿಯ ಕಾಮಗಾರಿಯನ್ನ ನನ್ನದು ಎಂದು ಹೇಳಿಕೊಳ್ಳುತ್ತಿರುವುದನ್ನ ಸಾಕ್ಷಿ ಸಮೇತ ಸಾಬೀತುಪಡಿಸಿದ್ರೆ ತನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ರಾಜಕೀಯ ನಿವೃತ್ತಿ ಹೊಂದ್ತೇನೆ ಅಂತ ಸವಾಲು ಹಾಕಿದ್ರು.
ನಾನು 2008ರಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಮೇ ತಿಂಗಳಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಈ ಮಾಜಿ ಶಾಸಕನ ಅನುದಾನನ ಎಲ್ಲಾದರೂ ಬಳಕೆ ಮಾಡಿಕೊಂಡು ಗುದ್ದಲಿ ಪೂಜೆ ಆಗಲಿ, ಕಟ್ಟಡಗಳನ್ನ ನಿರ್ಮಾಣ ಮಾಡೋದಾಗ್ಲಿ ಮಾಡಿದ್ದನ್ನ ಸಾಬೀತುಪಡಿಸಿದ್ರೆ ನಾನು ಇನ್ನು 2 ವರ್ಷ ಬಾಕಿ ಇದೆ, ಈ ಗಳಿಗೆಲ್ಲೇ ರಾಜೀನಾಮೆ ಕೊಡ್ತೀನಿ MLAಗಿರಿಗೆ.